Greetings of the day, dear aspirants. Welcome back to my channel, Evolve with Haj. Previous ವಿಡಿಯೋದಲ್ಲಿ C2 version 2nd November 2025 ಏನು KSET exam ನಡೆದಿತ್ತು, ಆ ಎಕ್ಸಾಮ್ನಲ್ಲಿ ಜನರಲ್ ಪೇಪರ್ನಲ್ಲಿ ಬಂದಿರೋಂಥ 50 ಕ್ವಶನ್ಸಲ್ಲಿ 10 to 15 questions ನಾನು ಆಲ್ರೆಡಿ ಸಾಲ್ವ್ ಮಾಡಿದ್ದೀನಿ. ಸೊ ಆ ವಿಡಿಯೋದು ಲಿಂಕ್ ಈ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೊವೈಡ್ ಮಾಡ್ತೀನಿ. ಈ ಒಂದು ವಿಡಿಯೋದಲ್ಲಿ 21st ಕ್ವಶನಿಂದ ಸ್ಟಾರ್ಟ್ ಮಾಡೋಣ. ಸೊ 21st question ಏನಿದೆ ಅಂತ ಹೇಳಿದ್ರೆ match the following, list 1 ಮತ್ತು ಲಿಸ್ಟ್ 2. ಓಕೆ, ಸೊ ಲಿಸ್ಟ್ 1ನಲ್ಲಿ visual learners, kinesthetic learners, peer tutoring, inclusive education ಅಂತ ಕೊಟ್ಟಿದ್ದಾರೆ. ಲಿಸ್ಟ್ 2ನಲ್ಲಿ preference to hands on activities, benefit from diagrams and charts, addresses diversity in classroom, students learn from each other ಅಂತಿದೆ. ವಿಜುವಲ್ ಅಂದರೆ ನೋಡಿ ಕಲಿಯೋ ಅಂಥದ್ದು ಯಾವುದು ಹೆಲ್ಪ್ ಆಗುತ್ತೆ? Benefits from diagrams and charts ಅಲ್ವಾ. ಸೊ ಫಸ್ಟು ಇದು ಒಂದು ಗೊತ್ತಾದರೆ ಆಪ್ಷನ್ಸನ್ನು ನೋಡಿ. ಎ is to ಯಾವುದಾದ್ರೂ ಇದೆಯಾ? ಎ is to ಇಲ್ಲ. So first option discarded. Second ಆಪ್ಷನ್ನಲ್ಲಿ A is to ಇಲ್ಲ, ಸೊ ಸೆಕೆಂಡ್ ಆಪ್ಷನ್ ಕೂಡ ಎಲಿಮಿನೇಟ್ ಆಯಿತು. ಥರ್ಡ್ ಆಪ್ಷನ್ ಕೂಡ ಎಲಿಮಿನೇಟ್ ಆಯಿತು. If you are confirm with your answer that A is 2, then the fourth one is the only option remains. So that is the correct option. Okay, so ನೋಡಿ ಎಷ್ಟು ಸೆಕೆಂಡ್ ಬೇಕಾಯಿತು ನಿಮಗೆ. ಈ ಆಪ್ಷನ್ಸನ್ನು ಡಿಸ್ಕಾರ್ಡ್ ಮಾಡೋ ಅಂಥ ಮೆಥಡನ್ನು ನೀವು ಫೈಂಡ್ ಔಟ್ ಮಾಡಿಕೊಂಡ್ರೆ it will be easy for you to save the time. Okay, so next question is 22nd. Benefit of using project based assessment. Project based ಅಸೆಸ್ಮೆಂಟನ್ನು use ಮಾಡೋದ್ರಿಂದ ಏನು ಬೆನಿಫಿಟ್ಸ್ ಇದೆ ಅಂತ ಹೇಳ್ತಾರೆ. Importance to memorise of facts, enhances critical thinking and problem solving skills. ಇದು ಅನ್ನಿಸ್ತಿದೆ, ಬಟ್ ಇದಂತೂ ಇಲ್ಲ. ಸೊ ಥರ್ಡ್ ಆಪ್ಷನನ್ನು ಚೆಕ್ ಮಾಡೋಣ. Reduces time spent on assessment, ಇಲ್ಲ, ಇದು ಕೂಡ ಅಷ್ಟು ರೆಲೆವೆಂಟ್ ಅಂತ ಅನ್ನಿಸ್ತಿಲ್ಲ. Easiness to apply multiple choice test, ಇದು ಕೂಡ ಅಷ್ಟು ಸೂಟಬಲ್ ಅಂತ ಅನ್ನಿಸ್ತಿಲ್ಲ. ಸೊ ಇಲ್ಲಿ ಕೊಟ್ಟಿರೋ ಅಂಥ ನಾಲ್ಕು ಆಪ್ಷನ್ಸಲ್ಲಿ option 2 is the perfect answer ಅಂತ ಹೇಳ್ಬೋದು. So second option is the correct. Next, 23rd question, flipped classroom typically involves. Flipped classroom ಅಂತಂದ್ರೇನು? ಮೊದಲೆಲ್ಲ ಟ್ರೆಡಿಷನಲ್ ವೇನಲ್ಲಿ ಸ್ಟೂಡೆಂಟ್ಸು ಬ್ಲ್ಯಾಂಕ್ ಆಗಿ ಬಂದು ಕ್ಲಾಸ್ ರೂಮ್ನಲ್ಲಿ ಕೂತ್ಕೊಳ್ತಿದ್ರು. ನಾವೇ ಅವ್ರಿಗೆ ಇವತ್ತಿನ ಕ್ಲಾಸ್ನಲ್ಲಿ ನಾವೇನು ಟೀಚ್ ಮಾಡ್ತಾ ಇದ್ದೀವಿ, ಟಾಪಿಕ್ ಏನು, ಅದೆಲ್ಲ ನಾವೇ ಹೇಳ್ತಾ ಇದ್ವಿ ಅಲ್ವಾ? ಅವ್ರು ಸ್ವಲ್ಪ ಇನ್ಫಾರ್ಮೇಷನ್ ಗ್ಯಾದರ್ ಮಾಡಿಕೊಂಡು ಮನೆಗೆ ಹೋಗಿ ಹೋಮ್ವರ್ಕ್ ಮಾಡ್ತಿದ್ರು. ಫ್ಲಿಪ್ಡ್ ಲರ್ನಿಂಗ್ ಅಂತಂದರೆ ಆ ಪ್ರೊಸೀಜರ್ನ ಚೇಂಜ್ ಮಾಡಿದ್ದಾರೆ. ಫಸ್ಟೇ ನಾವು ನಿಮಗೆ ಪ್ರೊವೈಡ್ ಮಾಡ್ತೀವಿ ನೋಟ್ಸಸ್, ಸೋರ್ಸ್ ಏನಿದೆ ಅದು. ಸೊ ಅದನ್ನು ನೀವು ಒಂದ್ಸಲ ಗ್ಲಾನ್ಸ್ ಮಾಡಿಕೊಂಡು ನೆಕ್ಸ್ಟ್ ನಿಮ್ಮ ಸೆಲ್ಫ್ ಲರ್ನಿಂಗನ್ನು ಎನ್ಹ್ಯಾನ್ಸ್ ಮಾಡೋಕ್ಕೆ ಕ್ಲಾಸ್ ರೂಮಿಗೆ ಬಂದು ನೀವು ನಮ್ಮಿಂದ ಗೈಡೆನ್ಸ್ ತೊಗೊಳ್ತೀರಾ. ಸೊ ಇದನ್ನು ಫ್ಲಿಪ್ಡ್ ಲರ್ನಿಂಗ್ ಅಂತ ಹೇಳ್ತೀವಿ. ಸೊ ಟೀಚರ್ ಫಸ್ಟ್ ಆಪ್ಷನ್ ಏನು ಕೊಟ್ಟಿದ್ದಾರೆ? Teacher records instructional videos and shares them with students for practicing problems. ಇದು ಅಷ್ಟು ರಿಲೆವೆಂಟ್ ಅಂತ ಅನ್ನಿಸ್ತಿಲ್ಲ. Completing assignments in the class and watching videos at home. ಹೌದು, ಇದು ಸರಿ ಅಂತ ಅನ್ನಿಸ್ತಿದೆ, ನೋಡೋಣ. ಟ್ರೆಡಿಷನಲ್ ಲೆಕ್ಚರ್ ಬೇಸ್ಡ್ ಟೀಚಿಂಗ್, ಅವರೇ ಫ್ಲಿಪ್ಡ್ ಲರ್ನಿಂಗ್ ಅಂತ ಹೇಳಿದ್ದಾರೆ. ಸೊ ಟ್ರೆಡಿಷನಲ್ ಅಲ್ಲ. Online assessment without any classroom activities. Classroom activities ಇಲ್ಲದೆ ಅಂತಂದರೆ ಅದು ವರ್ಚುವಲ್ ಕ್ಲಾಸ್ ಆಗೋಗುತ್ತಲ್ವ. So here second one is the correct option, completing assignments in the class and watching videos at home. Let's check it out. ಇದು ಕರೆಕ್ಟ್ ಇದೆಯೋ ಇಲ್ವೋ ಅಂತ ನೋಡ್ಕೊಳ್ಳೋಣ ಒಂದ್ಸಲ. ಹೌದು, 23rd ಇಲ್ಲಿದೆ ನೋಡಿ. 23rd ಇಲ್ಲಿ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಫ್ಲಿಪ್ಡ್ ಕ್ಲಾಸ್ ರೂಮ್ ಲರ್ನಿಂಗ್ ಅಂತಂದರೆ the traditional learning process is reversed. ಹಳೆ ಕಾಲದ ಏನಿತ್ತು ಅದನ್ನು ರಿವರ್ಸ್ ಮಾಡಿದ್ದಾರೆ. Students watch lecture videos or study material at home before class. ಕ್ಲಾಸಿಗೆ ಬರೋಕ್ಕಿಂತ ಮುಂಚೆ ಅವರು ಫೈಂಡ್ ಔಟ್ ಮಾಡ್ಕೊಂಡು ಬರ್ತಾರೆ, ಏನು ಇವತ್ತಿನ ಟಾಪಿಕ್ ಏನು, ಏನೆಲ್ಲ ಟೀಚ್ ಮಾಡ್ತಾರೆ ಇವತ್ತು ಅಂಥೇಳಿ ಗ್ಲ್ಯಾನ್ಸ್ ಮಾಡ್ಕೊಂಡು ಬರ್ತಾರೆ. ಸೊ ಅದನ್ನು completing assignments in the class and watching videos at home. Okay. 24th, dear aspirants, rightly sequence the steps involved in computer based testing, CBT ಅಲ್ವಾ? ಈಗ ಇದೇನು KSET ನಡೆದಿದೆ ಅದು ಆಫ್ಲೈನ್ನಲ್ಲಿ ನಡೆದಿರೋದಲ್ಲ, ಎಕ್ಸಾಮು ಕಂಡಕ್ಟ್ ಮಾಡಿದ್ದಿದ್ದು. But CSIR UGC NET exam ಇದೆ ಮತ್ತು ಬೇರೆ ನೆಟ್ ಎಕ್ಸಾಮ್ ಇದೆಯಲ್ಲ, ಅದೆಲ್ಲ ಆನ್ಲೈನ್ ಬೇಸ್ಡ್ನಲ್ಲಿ ನಡೆಯುತ್ತೆ. ಅದನ್ನು ನಾವು ಕಂಪ್ಯೂಟರ್ ಬೇಸ್ಡ್ ಟೆಸ್ಟಿಂಗ್ ಅಂತ ಹೇಳ್ತೀವಿ. ಸೊ ಇದರಲ್ಲಿ ಫಸ್ಟ್ ಏನು ಕೊಟ್ಟಿದ್ದಾರೆ? Design test format. Second option, create questions. Third option, choose platform or technology. Fourth option, define test objectives.
ಏನೇ ಒಂದು ಪ್ಯಾಟರ್ನ್ ಪ್ರಿಪೇರ್ ಮಾಡಬೇಕು ಅಂತ ಹೇಳಿದ್ರೆ ಪ್ಲ್ಯಾಟ್ಫಾರ್ಮ್ ಚೂಸ್ ಮಾಡೋ ಅಂಥದ್ದು ಲಾಸ್ಟ್ ಅಲ್ವಾ? ಯಾವ ಪ್ಲ್ಯಾಟ್ಫಾರ್ಮ್ನಲ್ಲಿ ಮಾಡಬೇಕು ಅಂತ ಫಸ್ಟು ಕ್ವಶನನ್ನು ಕ್ರಿಯೇಟ್ ಮಾಡ್ಕೊಳ್ತೀವಿ, ಡಿಸೈನ್ ಮಾಡ್ಕೊಳ್ತೀವಿ, ಆಮೇಲೆ ಟೆಸ್ಟದು ಆಬ್ಜೆಕ್ಟಿವ್ಸ್ ಎಲ್ಲ ಫೈಂಡ್ ಔಟ್ ಮಾಡ್ಕೊಳ್ತೀವಿ. But the main thing is choose ಮಾಡೋ ಅಂಥದ್ದು ಪ್ಲ್ಯಾಟ್ಫಾರ್ಮು ಲಾಸ್ಟ್ ಬರುತ್ತೆ. ಸೊ 3 ಲಾಸ್ಟ್ ಇರಬೇಕು. ಎಲ್ಲಿದೆ ನೋಡಿ, ಫಸ್ಟ್ ಆಪ್ಷನ್ನಲ್ಲಿ 3 ಲಾಸ್ಟ್ ಇಲ್ಲ ಅಲ್ವಾ? ಸೆಕೆಂಡ್ ಆಪ್ಷನ್ನಲ್ಲಿ 3 ಲಾಸ್ಟ್ ಇದೆ, ಥರ್ಡ್ ಆಪ್ಷನ್ನಲ್ಲೂ ಕೂಡ 3 ಲಾಸ್ಟ್ ಇಲ್ಲ, ಫೋರ್ತ್ ಆಪ್ಷನ್ನಲ್ಲೂ ಕೂಡ 3 ಲಾಸ್ಟ್ ಇಲ್ಲ. So second option is the correct option ಅಂತ ಹೇಳ್ಬೋದು. Let's check it out. 24thಗೆ ನೋಡಿ, the correct logical order of steps in computer based testing is first objectives define ಮಾಡ್ಕೋಬೇಕು, then <clears throat> create ಮಾಡಬೇಕು ಕ್ವಶನ್ಸ್ನ, then design test format, ಆಮೇಲೆ ಚೂಸ್ ಪ್ಲ್ಯಾಟ್ಫಾರ್ಮ್ ಆರ್ ಟೆಕ್ನಾಲಜಿ ಅಂತಿದೆ. So third one should be the last. Second option is the correct option. So ಅವ್ರು ಏನು ಕ್ವಶನ್ ಕೊಡ್ತಾರೆ ಅದರಲ್ಲಿ ಎಲ್ಲ ಆಪ್ಷನ್ಸು ನಿಮಗೆ ಗೊತ್ತಿರಬೇಕು ಅಂತೇನಿಲ್ಲ. ಅನ್ನೋನ್ ಕ್ವಶನ್ ಇದ್ದರೂ ಕೂಡ ನೀವು ಜಸ್ಟ್ ಸ್ವಲ್ಪ ನಿಮ್ಗೇನು ಬೇಸಿಕ್ ನಾಲೆಡ್ಜ್ ಇದೆ ಅದರಿಂದನೂ ಕೂಡ ನಾವು ಆಪ್ಷನ್ಸನ್ನು ಡಿಸ್ಕಾರ್ಡ್ ಮಾಡಬೇಕು. ಮಾಡಿದ್ರೆ ನಿಮಗೆ ಟೈಮ್ ಸೇವ್ ಆಗುತ್ತೆ. ಇಲ್ಲಿ ಈ ಪ್ರಾಬ್ಲಮ್ಸಿಂದ ನಾವು ಏನು ಟೈಮನ್ನು ಸೇವ್ ಮಾಡ್ತೀವಿ, ಆ ಟೈಮನ್ನು ನೀವು ಮ್ಯಾಥಮೆಟಿಕಲ್ ಮತ್ತು ಲಾಜಿಕಲ್ ಪ್ರಾಬ್ಲಮ್ಸ್ ಇದೆ ಅಲ್ವಾ, ಅದು ಮತ್ತು DI data interpretation problems ಇದೆ ಅಲ್ವಾ, ಅಲ್ಲಿ ಈ ಟೈಮ್ ಸೇವ್ ಮಾಡಿರೋದನ್ನು ಯುಟಿಲೈಸ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. So next question dear aspirants, 25th. Match the following. List 1 emotions, list 2 signs ಅಂತ ಕೊಟ್ಟಿದ್ದಾರೆ. ಆ್ಯಂಗರ್, ಹ್ಯಾಪಿನೆಸ್, ಫಿಯರ್, ಜೆಲಸಿ. ಇದರಲ್ಲಿ scratching, biting, bedwetting, resentment, irritation, feeling of fear, playfulness and creativity, curiosity and engagement, smiles and laughter. Obviously ಹ್ಯಾಪಿನೆಸ್ಗೆ ತಾನೇ ಇದು ಹೇಳ್ತಿರೋದು. ಬಿ is 3 ಎಲ್ಲಿದೆ ನೋಡಿ, ಬಿ is 3 first ಆಪ್ಷನ್ನಲ್ಲಿ ಬಿ is 3 ಇಲ್ಲ, ಡಿಸ್ಕಾರ್ಡ್ ಮಾಡಿ. ಸೆಕೆಂಡ್ ಆಪ್ಷನಲ್ಲೂ ಕೂಡ ಬಿ is 3 ಇಲ್ಲ, ಡಿಸ್ಕಾರ್ಡ್ ಮಾಡಿ. ಥರ್ಡ್ ಆಪ್ಷನ್ನಲ್ಲಿ ಇದೆ. ಸೊ ಫೋರ್ತ್ ಆಪ್ಷನ್ ಚೆಕ್ ಮಾಡಿ, ಬಿ is 3 ಇಲ್ಲ ಅಲ್ಲ, ಸೊ ಫೋರ್ತ್ ಆಪ್ಷನ್ನು ಕೂಡ ಡಿಸ್ಕಾರ್ಡ್ ಮಾಡಿ. So which is the correct option? Third is the correct option. ನೋಡಿ, ನಾನೆಲ್ಲನೂ ನೋಡಲಿಲ್ಲ ಅಲ್ಲ, ಆ್ಯಂಗರ್ಗೆ ಯಾವ್ದು ಬರಬಹುದು ಅಥವಾ ಫಿಯರ್ಗೆ ಯಾವ್ದು ಬರಬಹುದು ಅಥವಾ ಜೆಲಸಿಗೆ ಯಾವ್ದು ಬರ್ಬೋದು ಅಂತ ನಾನೆಲ್ಲನೂ ಫೈಂಡ್ ಔಟ್ ಮಾಡಲಿಲ್ಲ ಅಲ್ವಾ. ಜಸ್ಟ್ ಹ್ಯಾಪಿನೆಸ್ ಅಂತಂದರೆ ಅದಕ್ಕೆ ತುಂಬ ಈಸಿಯಾಗಿ ಇಲ್ಲಿ ಲಾಫ್ಟರ್, ಸ್ಮೈಲ್ ಅಂತ ಕೊಟ್ಟಿದ್ದಾರೆ. These two are the keywords ಅಲ್ವಾ. ಈ ಕೀವರ್ಡ್ಸ್ ನೋಡಿದ್ರೆ ನನಗೇನು ಗೊತ್ತಾಯಿತು, ಬಿ is 3 ಅಂತ ಕನ್ಫರ್ಮ್ ಆಯಿತು. ಫಸ್ಟ್ ಆಪ್ಷನ್ನಲ್ಲಿ ನೋಡೋಣ, ಬಿ is 3 ಅನ್ನೋದು ಎರಡು ಆಪ್ಷನ್ ಇದ್ದರೆ ನೆಕ್ಸ್ಟ್ ನಾನು ಬೇರೆ ಎ ಏನು, ಸಿ ಏನು, ಡಿ ಏನು ಅದನ್ನು ಚೆಕ್ ಮಾಡ್ತೀನಿ. ಇಲ್ಲಿ ಬಿ is 3 ಒಂದೇ ಆಪ್ಷನ್ ಇರೋದ್ರಿಂದ that is my correct option, no need to go further ಅಲ್ಲ. So next question, hope I am clear. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕೇಳ್ಬೋದು, ಕ್ಲಾರಿಫೈ ಮಾಡ್ತೀನಿ.
26th question, dear aspirants, what is the key characteristic of the positivistic approach ಅಂತ ಕೇಳಿದ್ದಾರೆ. ಪಾಸಿಟಿವಿಸ್ಟ್ ಅಪ್ರೋಚ್ ಇದು ಕೂಡ ಒಂದು ಇಂಪಾರ್ಟೆಂಟ್ ಟಾಪಿಕ್ಕು, ಟೀಚಿಂಗ್ ಮತ್ತು ಇದರಲ್ಲಿ ಬರುತ್ತೆ. ಫಸ್ಟ್ ಆಪ್ಷನ್ ಇದೇನಿದೆ, reliance on qualitative research methods, emphasis on subjective interpretations and personal experiences. Third one, belief in the existence of objectives, measurable facts and laws governing phenomena. Fourth one is recognition of the importance of cultural relativism. So ಇದರಲ್ಲಿ third one is the suitable answer. Okay. Next 27th question, match the following and choose the correct answer. List 1 ನಲ್ಲಿ probability samplings ಕೊಟ್ಟಿದ್ದಾರೆ, ಲಿಸ್ಟ್ 2 ನಲ್ಲಿ ಅದನ್ನ ಡಿಫೈನ್ ಮಾಡಿದ್ದಾರೆ. So systematic sampling, random sampling, stratified sampling, cluster sampling. ಇಲ್ಲಿ ಸ್ಟ್ರಾಟಿಫೈಡ್ ಸ್ಯಾಂಪ್ಲಿಂಗ್ ಅಂತಿದೆ ಅಲ್ವಾ, ಎಲ್ಲಿ ಸ್ಟ್ರಾಟಾ ಅಂತ ಯೂಸ್ ಮಾಡಿದ್ದಾರೆ ನೋಡಿ. ಸ್ಟ್ರಾಟಾ ಅಂತಂದ್ರೆ ಸ್ಮಾಲ್ ಗ್ರೂಪ್ಸ್. ಸೊ ಫಸ್ಟ್ ಆಪ್ಷನ್ನಲ್ಲಿ ಏನಿದೆ, the sample is selected from each group of the population. Second one ಏನಿದೆ, the units are selected from each strata. ನೋಡಿ, ಇನ್ನೆಲ್ಲಾದರೂ ಸ್ಟ್ರಾಟಾ ಇದೆಯಾ ನೋಡ್ಕೊಳ್ಳೋಣ. ಸೆಕೆಂಡ್ ಒನ್ನಲ್ಲಿ ಇಲ್ಲಿ ಸ್ಟ್ರಾಟಾ ಇದೆ. So C is 2. Let's check it out, confirm ಮಾಡ್ಕೊಳ್ಳೋಣ ಬೇರೆ ಆಪ್ಷನ್ನಲ್ಲಿ ಸ್ಟ್ರಾಟಾ ಇಲ್ವಾ ಅಂಥೇಳಿ. ಸೊ ಥರ್ಡ್ ಆಪ್ಷನ್ನಲ್ಲಿ a sample is selected from a large population with a fixed periodic interval ಅಂತ ಹೇಳಿದ್ದಾರೆ. Fourth one, each unit of population is given an equal chance of being selected. So strata ಒಂದರಲ್ಲೇ ಇರೋದು. ಸೊ ಕನ್ಫರ್ಮ್ ಏನಾಯಿತು, ಸಿ is 2. ಯಾವ ಆಪ್ಷನ್ನಲ್ಲಿ ಸಿ is 2 ಇದೆ ನೋಡಿ. ಫಸ್ಟ್ ಆಪ್ಷನ್ನಲ್ಲಿ ಸಿ is 2 ಇಲ್ಲ ಅಲ್ವಾ ಇಲ್ಲಿ, ಸೊ ಡಿಸ್ಕಾರ್ಡ್ ಮಾಡಿ. ಸೆಕೆಂಡ್ ಆಪ್ಷನ್ನಲ್ಲಿ ಸಿ is 2 ಇಲ್ಲಿ ನೋಡಿ ಇಲ್ಲ, ಹಾಗಾಗಿ ಇದು ಕೂಡ ಡಿಸ್ಕಾರ್ಡ್ ಮಾಡಿ. ಥರ್ಡ್ ಆಪ್ಷನ್ನಲ್ಲಿ ಚೆಕ್ ಮಾಡಿ, ಸಿ is 2 ಇದೆ, ಸೊ ಇದನ್ನು ಪೆಂಡಿಂಗ್ ಇಡೋಣ. ಫೋರ್ತ್ ಆಪ್ಷನ್ ಚೆಕ್ ಮಾಡಿ, ಸಿ is 2 ಇಲ್ಲ, ಸೊ ಇದು ಕೂಡ ಡಿಸ್ಕಾರ್ಡ್. ಎಲ್ಲ ಡಿಸ್ಕಾರ್ಡ್ ಆದರೆ ಯಾವ್ದು ರಿಮೈನಿಂಗ್ ಇದೆ, that is the correct option. Okay, so ಇದು ಒಂದು ಸ್ಮಾರ್ಟ್ ಸ್ಟ್ರಾಟಜಿನ ನೀವು ಯೂಸ್ ಮಾಡಿದ್ರೆ, ಡಿಸ್ಕಾರ್ಡಿಂಗ್ the options ಇದನ್ನು ಚೆಕ್ ಮಾಡಿದ್ರೆ ನೀವು ತುಂಬ ಟೈಮ್ ಸೇವ್ ಆಗುತ್ತೆ. ಸೊ ಆ ಟೈಮನ್ನು ನೀವು ಮ್ಯಾಥಮೆಟಿಕಲ್ ಪ್ರಾಬ್ಲಮ್ಸಿಗೆ ಯುಟಿಲೈಸ್ ಮಾಡ್ಕೋಬೋದು. 28th question, which of the following represents the right sequence of drawing the sample ಅಂತ ಹೇಳಿದ್ದಾರೆ. Obtaining an adequate sample, listing the population, defining the population, selecting a representative sample ಅಂತ ಹೇಳಿದ್ದಾರೆ. 28th question. So ಇದಕ್ಕೆ ಸ್ವಲ್ಪ ಸೊಲ್ಯೂಷನ್ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ. ಸೊ ಇಲ್ಲಿದೆ ನೋಡಿ.
28th one, the correct sequence of drawing a sample is defining the population. First population define ಮಾಡ್ಕೋಬೇಕು, ನೆಕ್ಸ್ಟ್ ಲಿಸ್ಟ್ ಮಾಡ್ಕೋಬೇಕು, then obtain ಮಾಡಬೇಕು, ಆಮೇಲೆ ಸೆಲೆಕ್ಟ್ ಮಾಡಬೇಕು. So the correct answer is first one. First option is the correct one. 29th, which of the following formatting styles is commonly used in the field of social science and education ಅಂತ ಹೇಳಿದ್ದಾರೆ. ಸೊ ಇದೆಲ್ಲ ನೀವು ರಿಸರ್ಚ್ ಮಾಡಿದಾಗ ಥೀಸಿಸ್ ಎಲ್ಲ ಸಬ್ಮಿಟ್ ಮಾಡ್ತೀರಲ್ಲ, ಅದು ಯಾವ ಸ್ಟೈಲ್ನಲ್ಲಿ ಬರಿಬೇಕು ಅಂತ ಸ್ವಲ್ಪ ಡಿಫಾಲ್ಟಾಗಿ ಡಿಸೈಡ್ ಮಾಡಿದ್ದಾರೆ. ಸೈನ್ಸ್ಗೆ ಯಾವುದು, ಸೋಷಿಯಲ್ ಸೈನ್ಸ್ಗೆ ಯಾವುದು ಅಂತ ಅದೇ ಲ್ಯಾಂಗ್ವೇಜಲ್ಲಿ ಇರಬೇಕು. So modern language association MLA ಅಂತ ಹೇಳ್ತೀವಿ ಇದನ್ನು ಶಾರ್ಟ್ಕಟ್ಟಾಗಿ. ಮತ್ತು ಚಿಕಾಗೋ ಟರಬಿಯನ್ ಅಂತಿದೆ, American psychological association APA ಅಂತ ಹೇಳ್ತೀವಿ. ಸೊ ಈ ಒಂದು ಕ್ವಶನ್ಗೆ APA is the correct answer. Fourth one, Institute of Electrical and Electronic Engineers. So 30th question, which type of research method is employed? ಯಾವ ರಿಸರ್ಚ್ ಮೆಥಡ್ ಇದಕ್ಕೆ ಇಂಪ್ಲಾಯ್ ಆಗುತ್ತೆ ಅಂತ ನನ್ನ ಪ್ರೀವಿಯಸ್ ವಿಡಿಯೋನಲ್ಲೂ ಕೂಡ ನಾನು research and its tools, its types ಎಲ್ಲ ಕೊಟ್ಟಿದ್ದೀನಲ್ಲ, ಅದರಲ್ಲೂ ಕೂಡ ತುಂಬ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಡಿಸ್ಕ್ರಿಪ್ಟಿವ್ ಅಂದ್ರೇನು, ಎಕ್ಸ್ಪೆರಿಮೆಂಟಲ್ ಅಂದ್ರೇನು, ಮತ್ತು ಇಂಟರ್ವ್ಯೂ ಮೆಥಡ್, ಅಬ್ಸರ್ವೇಷನ್ ಮೆಥಡ್ ಅಂತ ಏನಿಲ್ಲ, ಆಯಿತಾ? ಇಂಟರ್ವ್ಯೂ ಮೆಥಡ್ ಮತ್ತು ಅಬ್ಸರ್ವೇಷನ್ ಮೆಥಡ್ ಅಂತ ಏನಿಲ್ಲ, ಡಿಸ್ಕ್ರಿಪ್ಟಿವ್ ಮತ್ತು ಎಕ್ಸ್ಪೆರಿಮೆಂಟಲ್ ಮೆಥಡ್ ಎರಡೇ ಇರೋದು ಆಪ್ಷನ್, ಇಲ್ಲೇ ಎರಡು ಡಿಸ್ಕಾರ್ಡ್ ಆಯಿತು. ಸೊ ಇದೆರಡರಲ್ಲಿ ಯಾವುದು ನಿಮಗೆ ಇಲ್ಲಿ ಸೂಟಬಲ್ ಆಗುತ್ತೆ ಕೊಟ್ಟಿರೋಂಥ ಗಿವನ್ ಡೇಟಾಗೆ ಅಂತ ಹೇಳ್ತಿದ್ದಾರೆ. If a company marketer has to design his advertising and sales promotion campaign for high-end watches that would require a holistic profile of the population which buys high-end and luxury products. ಇಷ್ಟು ಡಿಸ್ಕ್ರೈಬ್ ಆಗಿ ಅಂದರೆ ಡೀಟೇಲ್ ಆಗಿ ಕೊಟ್ಟಿರೋದ್ರಿಂದ ನೋಡಿದ್ರೆ descriptive method is the correct option. Okay, so next, read the following passage carefully and answer the question 31 to 35 ವರೆಗೆ 5 ಕ್ವಶನ್ಸನ್ನ ಈ ಕೊಟ್ಟಿರೋಂಥ ಪ್ಯಾಸೇಜ್ ಮೇಲೆ ಡಿಪೆಂಡ್ ಇದೆ, ಅದನ್ನು ನೋಡಿ ನೀವು ಆನ್ಸರ್ ಮಾಡಿ ಅಂತ ಕೇಳ್ತಿದ್ದಾರೆ. ಸೊ ಇದೊಂದು ಪ್ಯಾಸೇಜು ಬುಕ್ಸ್ ಬಗ್ಗೆ ಕೊಟ್ಟಿದ್ದಾರೆ.
ನಾನು ಪ್ರೀವಿಯಸ್ ನನ್ನ ವೀಡಿಯೋನಲ್ಲೂ ಕೂಡ ನಾನು ಎಕ್ಸ್ಪ್ಲೈನ್ ಮಾಡಿದಾಗ ಹೇಳಿದ್ದೆ, ಈ ಕಾಂಪ್ರಹೆನ್ಷನ್ದೇ ಒಂದು ವೀಡಿಯೋ ಮಾಡಿದ್ದೀನಿ, ಅದರದ್ದು ಕೂಡ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ ನಿಮಗೆ. ಅದರಲ್ಲಿ ಏನು ಹೇಳಿದ್ದೆ, ಫಸ್ಟ್ ಆಫ್ ಆಲ್ ಪ್ಯಾಸೇಜ್ ಅಂತ ಬಂದ ತಕ್ಷಣ ನೀವು ಕ್ವಶನ್ಸನ್ನು ನೋಡಿ, ಏನು ಕ್ವಶನ್ಸ್ ಕೇಳ್ತಿದ್ದಾರೆ ಅದನ್ನು ಫಸ್ಟ್ ನೋಡಿ. ಕ್ವಶನ್ಸ್ ರೀಡ್ ಮಾಡಿದ್ಮೇಲೆ ನೆಕ್ಸ್ಟ್ ಪ್ಯಾಸೇಜ್ನಲ್ಲಿ ಆ ಪರ್ಟಿಕ್ಯುಲರ್ ವರ್ಡ್ ಎಲ್ಲಿದೆ ಅಂತ ಫೈಂಡ್ ಔಟ್ ಮಾಡಿ ಅಂತ ಹೇಳಿದ್ದೆ ಅಲ್ವಾ. ಸೊ ಆ ಒಂದು ಸ್ಟ್ರಾಟಜಿ ನೀವು ಯೂಸ್ ಮಾಡಿದ್ರೆ ತುಂಬ ಟೈಮ್ ಸೇವ್ ಆಗುತ್ತೆ. ಸೊ ಈ 5 ಕ್ವಶನ್ಸ್ಗೆ 31st question ನೋಡಿ, how do books help in the progress of civilization ಅಂತಿದೆ. ಅದಕ್ಕೆ first option is the correct option. Based on the earlier books new knowledge is obtained. Okay, so 32ndಗೆ what does the high quality of books produced by a country indicate ಅಂತಿದೆ. It has a progressive civilization. So 32nd ಕ್ವಶನ್ಗೆ second option is the correct one. 33 ಕ್ವಶನ್ಗೆ why are books according to the passage called never, never failing friends? Books do not betray individuals. First option is the correct. 34th ಕ್ವಶನ್ಗೆ which of the following has been described as a sign of good luck? A passion for books. That fourth one is the correct option. Which of the following is the author's view about the knowledge and pleasure derived from books ಅಂತ ಹೇಳಿದ್ದಾರೆ. Only C, fourth option. We get knowledge and pleasure in equal measure. Okay, so these are the options for passage reading. 35 ವರ್ಗಾಯಿತು. 36th question ನೋಡಿ dear aspirants, which of the following terms describe the communication between two people ಅಂತ ಹೇಳಿದ್ದಾರೆ. That involves sending and receiving of messages. Decoding ಇಲ್ಲ, ಎನ್ಕೋಡಿಂಗ್ ಇಲ್ಲ, ಟ್ರಾನ್ಸಾಕ್ಷನ್ ಅದು ಕೂಡ ಅಲ್ಲ, ಡಯಾಡಿಕ್ ಇದೆಯಲ್ಲ ಅದೇ correct answer. Next is 37th dear aspirants, which of the following are the common classifications of communication? Optics ಆ ಥರದ್ದು ಏನಿಲ್ಲ, ಎಪಿಸ್ಟೆಮಿಕ್ಸ್ ಅದು ಇಲ್ಲ, ಕೈನೆಸಿಕ್ಸ್ ಹೌದು, ಸೈನ್ ಮಾಡಿ ಹೇಳ್ತೀವಲ್ಲ, ಏನಂತಾರೆ ಸಿಗ್ನಲ್ಸ್ ಕೊಡ್ತೀವಲ್ಲ, ಹ್ಯಾಂಡ್ ಶೇಕ್ ಮಾಡಿ ಅಥವಾ ಥಮ್ಸ್ ಅಪ್ ತೋರಿಸಿ ಓಕೆ ಅಂತ ಹೇಳ್ತೀವಲ್ಲ ಅದನ್ನು ಹೇಳ್ತೀವಿ. ವೋಕಲಿಕ್ಸ್ ಅಂತಂದರೆ ಬಾಯಿಂದ ಹೇಳೋ ಅಂಥದ್ದು. ಹ್ಯಾಪ್ಟಿಕ್ಸ್ ಅಂತಂದರೆ ಓಕೆ ವೆಲ್ ಡನ್ ಅಂತ ಬೆನ್ನ ಮೇಲೆ ಟ್ಯಾಪ್ ಮಾಡ್ತೀವಲ್ವ, ಅಥವಾ ವೆರಿ ಗುಡ್ ಅಂತ ಹೇಳ್ತೀವಲ್ಲ ಅದನ್ನು. ಸೊ ಈ ಲಾಸ್ಟ್ 3 ಮಾತ್ರ. CDE ಎಲ್ಲಿದೆ ನೋಡಿ, ಇದರಲ್ಲಿ ಇಲ್ಲ, ಇದರಲ್ಲಿ ಬಿ ಇದೆ. CDE third option is the correct option, fourth is ಇಲ್ಲ. Okay, so the next question, Which of the following belong to the field of proxemics in communication ಅಂತ ಹೇಳ್ತಿದ್ದಾರೆ. So facial expressions, crowding, personal space, eye contact. ಇದರಲ್ಲಿ ಇದಕ್ಕೆ ಯಾವುದು ಕರೆಕ್ಟ್ ಆಪ್ಷನ್ ಅಂತ ನೋಡೋಣ. So 38, dear aspirants, proxemics is the study of how space and distance affect communication. That includes ನೋಡಿ, ಕ್ರೌಡಿಂಗ್ ಅಂತ ಹೇಳಿದ್ರೆ how the presence of others affects personal comfort and communication. Territoriality, ownership or control of a physical space, personal space, physical distance maintained between people. So second is the correct option, B, C and D only. B, C and D only. Second option is the correct. So 39th question. What are the relevant strategies of effective communication in classroom? Understanding the cultural background of students, clarity in speech, clarity in speech ಅಂತೂ ಇರಲೇಬೇಕಲ್ವಾ? Focused listening on both sides, teacher and students. Inventing cultural labels, disdain for collective efforts, ಇದಂತೂ ಇಲ್ಲ ಅಲ್ವಾ, ಡಿ ಇರಬಾರ್ದು. ಸೊ ಡಿ ಎಲ್ಲಿದೆ ಅದನ್ನು ಡಿಸ್ಕಾರ್ಡ್ ಮಾಡಿಬಿಡಿ. ಒಂದು ನಿಮಿಷ ನೋಡ್ಕೊಳ್ಳೋಣ. ಹೌದು ನೋಡಿ, 39ಗೆ effective communication in a classroom involves understanding the cultural background of students. ಅದು ಹೆಲ್ಪ್ ಏನು ಮಾಡುತ್ತೆ? Inclusivity and relevance. Clarity in speech ಇರಲೇಬೇಕು. Focused listening on both sides, ಅದು ಕೂಡ ಇಂಪಾರ್ಟೆಂಟು. ಇನ್ವೆಂಟಿಂಗ್ ಕಲ್ಚರಲ್ ಲೇಬಲ್ಸ್ ಅದಿರಬಾರ್ದು. ಡಿ ಮತ್ತು ಇ ಅದೆರಡು ಕೂಡ ನೆಗೆಟಿವ್ ಪ್ರಾಸ್ಪೆಕ್ಟಿವ್. ಸೊ ಅದೆರಡು ಇರಬಾರ್ದು ಅಂತ ಹೇಳಿದ್ರೆ first one is the correct option. Okay, next 40th, types of listener involved in communication. ಇಲ್ಲಿ ಕ್ಯಾರೆಕ್ಟರಿಸ್ಟಿಕ್ಸ್ ಅಂತ ಹೇಳಿದೆ. Non listener, marginal listener, evaluative listener, active listener ಅಂತ ಕೊಟ್ಟಿದ್ದಾರೆ. So is engaged in information other than the one needed.
Receives information without processing the significance in the context of communication. Looks into the relevance of the information for understanding its implication. Pays heed to the communicated information occasionally. So ಯಾವುದು ಕರೆಕ್ಟ್ ಆಪ್ಷನ್ ಇದರಲ್ಲಿ? 40th, fourth one. Fourth one is the correct option. ಇದರಲ್ಲಿ ಯಾವ್ದು ನೋಡ್ಬೋದು ನೀವು ಅಂತಂದರೆ non listener is engaged in information other than the one needed. So A is 1, B is 4, C is 2 and D is 3. Active listener ಅಂತಂದರೆ looks into the relevance of the information for understanding its implications. Okay. 41, question number 41. What comes next in the following series? ತುಂಬ ಈಸಿ ಇದೆ ನೋಡಿ. ಇದನ್ನು ಹೇಗೆ ನೋಡ್ಬೋದು ಅಂತಂದರೆ ಇಲ್ಲಿಂದ ಸ್ಟಾರ್ಟ್ ಮಾಡಿ. ಕ್ಯೂ ಆದಮೇಲೆ ಆರ್ ಎಸ್ ಎರಡು ಲೆಟರ್ಸ್ ಬಿಟ್ಟಿದ್ದಾರೆ ಅಲ್ವಾ, ಆರ್ ಎಸ್. Then ಟಿಯಿಂದ ಡಬ್ಲ್ಯೂಗೆ ನೋಡಿ, ಕ್ಯೂ ಆದಮೇಲೆ ಟಿ, ಟಿ ಆದಮೇಲೆ ಡಬ್ಲ್ಯೂ, ಇಲ್ಲೂ ಕೂಡ ಟೂ ಲೆಟರ್ಸ್ ಬಿಟ್ಟಿದ್ದಾರೆ. ಮತ್ತು ಡಬ್ಲ್ಯೂ ಆದಮೇಲೆ ಝೆಡ್, ಇಲ್ಲೂ ಕೂಡ ಟೂ ಲೆಟರ್ಸ್ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಈಗ ನೆಕ್ಸ್ಟ್ ನೀವು ಇಲ್ಲಿ ಏನು ಬರೀತೀರಾ ಅದು ಟೂ ಲೆಟರ್ಸ್ ಆದಮೇಲೆ ಕ್ಯೂ ಬರಬೇಕು. ಸೊ that is N ಅಲ್ವಾ. ಫಸ್ಟ್ ಎನ್ ಬರ್ಕೊಳ್ಳಿ. ಎನ್ ಆದಮೇಲೆ ಓ ಪಿ, ಎರಡು ಲೆಟರ್ಸ್ ಇಲ್ಲೂ ಕೂಡ ಬರುತ್ತೆ, ಆಮೇಲೆ ಕ್ಯೂ ಬರುತ್ತೆ. ಸೊ ನೆಕ್ಸ್ಟು ಸೆಕೆಂಡ್ ಲೆಟರ್ ನೋಡಿ, ಇಲ್ಲಿ ಬಿ ಇದೆ, ಇಲ್ಲಿ ಡಿ ಇದೆ. ಸೊ ಒಂದು ಲೆಟರ್ ಬಿಟ್ಟಿದ್ದಾರೆ ಸಿ ಅನ್ನೋದು. ಇಲ್ಲಿ ಡಿ ಮತ್ತು ಜಿಗೆ ಇ ಎಫ್ ಎರಡು ಲೆಟರ್ಸ್ ಬಿಟ್ಟಿದ್ದಾರೆ ಅಲ್ವಾ. ಸೊ ಜಿ ಇಂದ ಕೆಗೆ ತ್ರೀ ಲೆಟರ್ಸ್ ಬಿಟ್ಟಿದ್ದಾರೆ, ಹೆಚ್ I J. So ಇಲ್ಲಿ ನಾವು ನೆಕ್ಸ್ಟ್ ಏನು ಬರಿತೀವಿ ಆ ಲೆಟರು ಫೋರ್ ಲೆಟರ್ಸ್ ಬಿಡಬೇಕು ನಾವು. ಆ ಸೀರೀಸ್ ಪ್ಯಾಟರ್ನ್ ಫಾಲೋ ಮಾಡ್ತಾ ಇರೋದು. ಸೊ ಕೆ ಆದಮೇಲೆ ಎಲ್ ಎಮ್ ಎನ್ ಓ ಅಲ್ವಾ. ಸೊ ನೆಕ್ಸ್ಟ್ ಬರೋ ಅಂಥದ್ದು ಪಿ. ಸೊ ಎನ್ ಎರಡಿತ್ತು ಆಪ್ಷನ್ನು, ಹಾಗಾಗಿ ನಾವು ಇನ್ನೊಂದು ಸ್ವಲ್ಪ ಚೆಕ್ ಮಾಡಿದ್ವಿ. ಇಲ್ಲಿ ನೋಡಿ, ಫಸ್ಟ್ ಆಪ್ಷನ್ನಲ್ಲೂ ಎನ್ ಇದೆ, ಲಾಸ್ಟ್ ಆಪ್ಷನ್ನಲ್ಲೂ ಕೂಡ ಎನ್ ಇತ್ತು, ಹಾಗಾಗಿ ನಾವು ಫರ್ದರ್ ಚೆಕ್ ಮಾಡಿದ್ವಿ. ಸೊ ನೆಕ್ಸ್ಟ್ ನಮಗೆ ಇನಿಷಿಯಲ್ ಏನು ಗೊತ್ತಾಯಿತು, ಪಿ ಗೊತ್ತಾಯಿತು. ಇಲ್ಲಿ ಪಿ ಇಲ್ಲ, ಸೊ ಇದು ಕೂಡ ಡಿಸ್ಕಾರ್ಡ್ ಆಗುತ್ತೆ. A is the correct option. So ನೀವು ಆಪ್ಷನ್ಸನ್ನು ನೋಡಿ ನೀವು ಎಷ್ಟು ಪ್ರೊಸೀಡ್ ಮಾಡಬೇಕು ಕ್ವಶನನ್ನು ಫರ್ದರ್ ಅಂತ ಗೊತ್ತಾಗುತ್ತೆ. Okay, so 42nd question.
In a certain language, if coffee is written as this much, then how will tea be written in the same language ಅಂತ ಕೇಳಿದ್ದಾರೆ. ಡಿಯರ್ ಆಸ್ಪಿರೆಂಟ್ಸ್, ಇದು ಹೇಗೆ ಅಂತ ಹೇಳಿದ್ರೆ A is 1, B is 2, ಆ ಥರ ನಂಬರ್ಸನ್ನು ತೊಗೊಂಡಿದ್ದಾರೆ, ಆಯಿತಾ? ಸೊ ನೀವು ಇದಕ್ಕೆ ಒಂದು ಸ್ಟ್ರಾಟಜಿ ಹೇಗೆ ಫೈಂಡ್ ಔಟ್ ಮಾಡ್ಕೋಬೋದು ಅಂತ ಹೇಳಿದ್ರೆ, ಇಜೋ ಟಿ ಅಂತ ಜ್ಞಾಪಕ ಇಟ್ಕೊಳ್ಳಿ. ಇಜೋ ಟಿ ಅಂತ ಜ್ಞಾಪಕ ಇಟ್ಕೊಳ್ಳಿ. ಸೊ ಡಿಯರ್ ಆಸ್ಪಿರೆಂಟ್ಸ್, ಇ ಅಂತ ಹೇಳಿದ್ರೆ 5, ಇದನ್ನ ಜ್ಞಾಪಕ ಇಟ್ಕೊಳ್ಳಿ. ಜೆ ಅಂತ ಹೇಳಿದ್ರೆ 10, ಓ ಅಂತ ಹೇಳಿದ್ರೆ 15th ಪೊಸಿಷನ್ನಲ್ಲಿ ಬರುತ್ತೆ. ಆಲ್ಫಾಬೆಟ್ಸ್ 26 ಇರೋದಲ್ವಾ? ಸೊ ಓ ಅನ್ನೋದು 15th option, ಸಾರಿ 15th ಪ್ಲೇಸ್ನಲ್ಲಿ ಬರುತ್ತೆ. ಟಿ ಅನ್ನೋದು 20th position, Y ಅನ್ನೋದು 25th position. ಇದನ್ನ ಜ್ಞಾಪಕ ಇಟ್ಕೊಳ್ಳಿ, ಇಜೋ ಟಿ ಅಂತ ಹೇಳಿ. ಸೊ ಈಗ ಅವ್ರು ನಮಗೆ ಕೇಳ್ತಿರೋದೇನು, ಇಲ್ಲಿ ನೋಡಿ, ಸಿ ಅಂತಂದರೆ 3 ಅಲ್ವಾ? C is 3, ಓ ಅಂತ ಹೇಳಿದ್ರೆ 15, ಎಫ್ ಅಂತಂದರೆ 6, ಇ ಅಂತ ಹೇಳಿದ್ರೆ 5. ಸೊ ಇಲ್ಲಿ ಟಿ ಇದೆ ಅಲ್ವಾ, ನಮಗಿಲ್ಲಿ ಗೊತ್ತಲ್ಲ ಟಿ ಅಂತಂದರೆ ಎಷ್ಟು, 20. ಇ ಇಲ್ಲೇ ಕೊಟ್ಟಿದ್ದಾರೆ ಅವರು, ಇ ಅಂತಂದರೆ 5, ಎ ಅಂತಂದರೆ very first letter of the alphabet. So 20 51 is the correct answer. ಎಲ್ಲಿದೆ 20 51? First option discarded, second option discarded, third option is the correct option, fourth option is discarded. ಈ ಸ್ಟ್ರಾಟಜಿಯಿಂದ ನಿಮಗೆ ತುಂಬ ಟೈಮ್ ಸೇವ್ ಆಗುತ್ತೆ. ಸೊ ಪ್ರತಿ ಸಲ ನೀವು ಎ ಇಂದ ಝೆಡ್ವರೆಗೆ ಬರೆದು 1 2 3 ಅಂತ ಬರೆಯೋ ಬದಲು ಈ ಜೋ ಟಿ ಅಂತ ಜ್ಞಾಪಕ ಇಟ್ಕೊಳ್ಳಿ. Fifth letter is E, 10th letter is J, O ಅಂತಂದರೆ ಓ ಲೆಟರ್ 15th ಪೊಸಿಷನಲ್ಲಿದೆ, ಟಿ ಅನ್ನೋದು 20th ಪೊಸಿಷನಲ್ಲಿದೆ, ವೈ ಅನ್ನೋದು 25th ಪೊಸಿಷನಲ್ಲಿದೆ. ಸೊ ಡಿಯರ್ ಆಸ್ಪಿರೆಂಟ್ಸ್, ಈ ಒಂದು ವಿಡಿಯೋ ತುಂಬ ಲೆಂತಿ ಆಗ್ತಾ ಇರೋದ್ರಿಂದ ಇಷ್ಟಕ್ಕೆ ಸ್ಟಾಪ್ ಮಾಡ್ತೀನಿ. ಇದು ಪಾರ್ಟ್ 2 ಅಂತ ತಗೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನೆಲ್ಲ ಕಂಪ್ಲೀಟಾಗಿ ಡೇಟಾ ಇಂಟರ್ಪ್ರಿಟೇಷನ್ ಮತ್ತು ಮ್ಯಾಥಮೆಟಿಕಲ್ ಪ್ರಾಬ್ಲಮ್ಸ್ ಏನಿದೆ ಮತ್ತು ರಿಮೈನಿಂಗ್ ಏನು ಕ್ವಶನ್ಸ್ ಇದೆ, ಇಲ್ಲಿ 8 ಕ್ವಶನ್ಸ್ ಇದೆ, ಸ್ಟಾರ್ಟಿಂಗ್ 5 ಕ್ವಶನ್ಸ್ ಇದೆ. ಸೊ 13 ಕ್ವಶನನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಸೊ ಡಿಯರ್ ಆಸ್ಪಿರೆಂಟ್ಸ್, ಈ ವಿಡಿಯೋಸಿಂದ ನಿಮಗೆ ಹೆಲ್ಪ್ಫುಲ್ ಅಂತ ಅನ್ನಿಸಿದ್ರೆ ಪ್ಲೀಸ್ ಇದನ್ನು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನೆಲ್ಗೆ ಮತ್ತು ಲೈಕ್ ಮಾಡಿ. Happy learning dear aspirants. ಆಮೇಲೆ ಜೊತೆಗೆ ಈ ಇಷ್ಟು ಕ್ವಶನ್ಸಲ್ಲಿ ನಿಮ್ಮ ಸ್ಕೋರ್ ಏನು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ನೀವು ಟೈಪ್ ಮಾಡಿ ಬರೀರಿ, ಸೊ that ನಮಗೂ ಒಂದು ಐಡಿಯಾ ಬರುತ್ತೆ ನಮ್ಮ ವೀಡಿಯೋಸಿಂದ ಎಷ್ಟು ಹೆಲ್ಪ್ಫುಲ್ ಆಗ್ತಾ ಇದೆ ಸ್ಟೂಡೆಂಟ್ಸ್ಗೆ ಅಂಥೇಳಿ. Happy learning.